ಎಷ್ಟು ಹಣ, ಎಷ್ಟು ದಿನ ವಂಚನೆ ಮಾಡ್ತೀರಿ ನೀವು? ಇಪ್ಪತ್ತ ಏಳು ಜನ ಸಂಸತ್ ಸದಸ್ಯರು ಕರ್ನಾಟಕಕ್ಕೆ ಹಣ ಬೇಡ ಅಂತ ಹೇಳಿದ್ರೆ kumaraswamy ಅವರು ಬೇರೆ ವಕಾಲತ್ತಾಗ್ತಾ ಇದ್ದಾರೆ. ಎಲ್ಲ ಕರೆಕ್ಟ್ ಆಗಿದೆ. ನಾನ್ ಕಲ್ಲು ಹೊಡಿತಾ ಇದ್ದ, ಅವ್ನ್ ಕಸ ಗುಡಿಸ್ತಾ ಇದ್ದ, ಅದ್ ಆಮೇಲೆ ಮಾತಾಡ್ತೀನಿ ಬಿಡಪ್ಪ. ಅವನ್ ಸುದ್ದಿ ಯಾಕೆ? ಅವನ್ ರೀಲ್ ಬಿಡ್ತಾವನಲ್ಲ. ಸಿನಿಮಾದವ್ರು ಹೆಂಗೆ ಗೊತ್ತಾ? ಹಾ, ಡಬ್ಬ ಕಟ್ಬಿಡ್ತಾರೆ. ಡಬ್ಬದಲ್ಲಿ ಡಬ್ಬದಲ್ಲಿ ಏನಿರ್ತದೆ ಅಂತ ಹೇಳಲ್ಲ. ಡಬ್ಬ ಚೆನ್ನಾಗದೆ, ಡಬ್ಬ ಚೆನ್ನಾಗದೆ, ಡಬ್ಬ ಚೆನ್ನಾಗದೆ ಅಂತಾರೆ. ಅದನ್ನೆಲ್ಲ ಹೇಳ ನಾನು. ಆವದೆ ಯಾವದೆ ಯಾವದೆ ಅಂತ ಆ ಆವಿಗೆ ಎದುರ್ಕೊಳ್ಳಲ್ಲ. ಅದೆಲ್ಲ ಬಿಟ್ಬಿಟ್ಟಿರೋರು ನಾವು. ರೀಲ್ ಬಿಟ್ಬಿಟ್ಟು ಬಂದು ಇಲ್ಲಿ ಕೂತಿರೋರು ನಾವು. ಹಾ, ರೀಲ್ ಬಿಟ್ಬಿಟ್ಟು ಇಲ್ಲಿ ಬಂದು ಕೂತಿರೋದು. ಆ ಡಬ್ಬದಲ್ಲಿರೋ ರೀಲ್ ನನ್ನ ಪುಟ್ಟ ಆಗಿದೆ. ಅವ್ರು ಬರೀ ರೀಲ್ ಸುತ್ತೋದು ಗೊತ್ತು, ರೀಲ್ ನ ಬಿಟ್ಟಿರೋರು ನಾವು. ಏನಪ್ಪ ನಟರಾಜ, ನಾವು ಡಬ್ಬ ಮಾಡಿರೋರು. ಹಾ, ನಾವು ಆ ಡಬ್ಬದಲ್ಲಿರೋ ರೀಲ್ ನ ಬಿಟ್ಟಿರೋರು, ನಮಗ್ ಗೊತ್ತಿದೆ ಏನು ಅಂತ. ಅವ್ರ ಹತ್ರ ಏನ್ ಕಲಿಬೇಕಾಗಿಲ್ಲ. ಇವತ್ತು ನಾನು ಹೇಳೋದಿಷ್ಟೇ, ಕನ್ನಡಿಗರು ಎಚ್ಚೆತ್ಕೊಳ್ಬೇಕು. ಇವತ್ತು ಅನೇಕ ಯುವಕರಿಗೆ ಉದ್ಯೋಗ ಸಿಗ್ತಾ ಇಲ್ಲ. ಯುವ ನಿಧಿ ಕಾರ್ಯಕ್ರಮ ಜಾರಿಗೆ ತಂದಿದ್ದೀವಿ. ಯಾತಕ್ಕೆ ತಂದಿದ್ದೀವಿ? ಉದ್ಯೋಗ ಸಿಗ್ತಾ ಇಲ್ಲ ಅಂತ ಹೇಳಿ ಉದ್ಯೋಗ ಕೊಡಬೇಕು. ಯಾರು ಕೊಡ್ತಾ ಇದ್ದಾರೆ? ಎಲ್ಲ ಕಂಪನಿಗಳು ಗುಜರಾತ್ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ಕಂಪನಿಗಳು ಎಲ್ಲಿ ಹೋಗ್ತಾ ಇದೆ? ಫಾರ್ಚೂನ್ ಟೆನ್ ಕಂಪನಿಗಳು, ಫಾರ್ಚೂನ್ ಹಂಡ್ರೆಡ್ ಕಂಪನಿಗಳು ಯಾವ ಕಡೆ ಹೋಗ್ತಾ ಇದೆ? ಕರ್ನಾಟಕ ಬಿಟ್ಟು ಹೊರಗಡೆ ಹೋಗ್ತಾ ಇದೆ ಅಂತ ಅಂದ್ರೆ ಅದು ಕರ್ನಾಟಕಕ್ಕೆ ಬರಬೇಕಾದಂತಹ ಕಂಪನಿಗಳು, ದಕ್ಷಿಣ ಭಾರತಕ್ಕೆ ಬರಬೇಕಾದಂತಹ ಕಂಪನಿಗಳು ಬಲವಂತವಾಗಿ ಗುಜರಾತ್ಗೆ ಕರ್ಕೊಂಡು ಹೋಗುವಂತ ಕೆಲಸ ಈ ದೇಶದಲ್ಲಿ ನಡೀತಾ ಇದೆ ಅಂತ ಅಂದ್ರೆ ಅದರ ವಿರುದ್ಧ ಧ್ವನಿ ಎತ್ತಬೇಕಾ ಬೇಡವಾ? ನಿಮ್ಮ ಮಕ್ಕಳ ಭವಿಷ್ಯ ಬೇಡವಾ? ನಿಮ್ಮ ಮಕ್ಕಳ ಭವಿಷ್ಯ ಬೇಡವಾ? ಈ ಬಿಜೆಪಿಯವರ ಸುಳ್ಳು ಮೋದಿ ಗ್ಯಾರಂಟಿ ಅಂತೆ. ಮೋದಿ ಗ್ಯಾರಂಟಿ ಅಲ್ಲ. ಈ ಕ್ಷೇತ್ರಕ್ಕೆ ನೀವು ಹೇಳಬೇಕು, D K Suresh guarantee, Congress guarantee. ನಾವು ಕರೆಂಟ್ ಕೊಟ್ರು ಅಂತಾರೆ. ಕರೆಂಟ್ ಯಾವಾಗ? ಇವತ್ತಲ್ಲ ರೀ ಕರ್ನಾಟಕದಲ್ಲಿರೋದು ಕರೆಂಟ್. ಮೊದಲಿಂದಾನು ಕರ್ನಾಟಕದಲ್ಲಿ ಎಲ್ಲರ ಮನೆಯಲ್ಲೂ ಕರೆಂಟ್ ಅದೇ. ಮೋದಿ ಬಂದ್ಮೇಲೆ ಕರೆಂಟ್ ಬರ್ಲಿಲ್ಲ. ಮೋದಿ ಅವ್ರು ಬಂದ್ಮೇಲೆ ನೀವು ನೀರು ಕುಡಿತಾ ಇಲ್ಲ. ಅಲ್ಲಿ ಉತ್ತರ ಪ್ರದೇಶದಲ್ಲಿ ಹಂಗಿತ್ತೋ ಏನೋ ಗೊತ್ತಿಲ್ಲ ನಮ್ಗೆ. ಏನು ನಾವು ಮಕ್ಕಳು ಮಾಡದೇ ಇದ್ದಿದ್ದೆ ತಪ್ಪ? ಮಕ್ಕಳು ಕಡಿಮೆ ಒಂದು ಎರಡು ಲಿಮಿಟ್ ಮಾಡ್ಕೊಂಡಿದ್ದು ತಪ್ಪೇನವ? ಅದಕ್ಕೆ ದುಡ್ಡು ಕೊಡಲ್ಲ. ನಮ್ ನಿರ್ಮಲಾ ಸೀತಾರಾಮನ್ ಹೇಳುದು. ನಮ್ ಫೈನಾನ್ಸ್ ಮಿನಿಸ್ಟರ್ ಏನ್ ಹೇಳ್ತಾರೆ ಗೊತ್ತಾ? ಹಾ, ಮಕ್ಕಳು ಕಡಿಮೆ ಆಗೋದಂತೆ ಕರ್ನಾಟಕದಲ್ಲಿ. ಜನಸಂಖ್ಯಾ ನಿಯಂತ್ರಣ ಮಾಡಿದ ತಪ್ಪೇನವಾ? ಆ ಉತ್ತರ ಪ್ರದೇಶ ಜಾಸ್ತಿ ಇದ್ದಂತೆ, ಅದಕ್ಕೆ ದುಡ್ಡು ಜಾಸ್ತಿ ಕೊಟ್ಟರು. ನಾವು ಕಮ್ಮಿ ಇದ್ದತ್ತಂತೆ, ನಮ್ಗೆ ಕಮ್ಮಿ ದುಡ್ಡು ಕೊಟ್ಟರು. ಏನ್ ಹೇಳ್ತಾರೆ ನೋಡಿದ್ರ ನಮ್ಮ ಫೈನಾನ್ಸ್ ಮಿನಿಸ್ಟ್ರು, ನಿಮ್ ಮಕ್ಕಳು ಚೆನ್ನಾಗಿ ಓದ್ಬಿಟ್ಟಿದ್ದಾರಂತೆ, ನಿಮ್ ಮಕ್ಕಳು ಆರೋಗ್ಯವಾಗಿದ್ದಾರಂತೆ, ಕರ್ನಾಟಕ ಆರೋಗ್ಯವಾಗಿದೆಯಂತೆ, ಅದಕ್ಕೆ ಉತ್ತರ ಪ್ರದೇಶಕ್ಕೆ ನಾವು ದುಡ್ಡು ಕೊಡಬೇಕು. ಧರ್ಮನ ಧ್ವನಿ ಎತ್ತದ್ ಬೇಕಾ ಬೇಡ? ಯಾರು? ನಾನೆಲ್ಲ ಧ್ವನಿ ಎತ್ತಬೇಕಾದವರು ಈ ನನ್ನ ತಾಯಂದಿರು, ಈ ನನ್ನ ಸಹೋದರಿಯರು, ಎಲ್ಲ ನನ್ನ ಯುವಕರು, ರೈತರು ಎತ್ತಬೇಕು. ಮುಂದಿನ ದಿನಗಳಲ್ಲಿ ಈ ಕರ್ನಾಟಕದ ಕನ್ನಡ ಕಾವಲುಗಾರರನ್ನ ರಕ್ಷಣೆ ಮಾಡತಕ್ಕಂತ ಜವಾಬ್ದಾರಿ ನಿಮ್ಮದು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಕನ್ನಡ ಮಾತಾಡೋರ್ಗೆ ಕರ್ನಾಟಕ ಒಂದೇ. ಕನ್ನಡ ಮಾತಾಡೋರು ಎಲ್ಲಿ ಮಾಡ್ಬೋದು? ಉತ್ತರ ಭಾರತಕ್ಕೆ ಹೋಗ್ಬೋದೇನ್ರಿ? ನಿಮ್ ಕೆಲಸ ಕೊಡ್ತಾರ? ಗುಜರಾತ್ ಅಲ್ಲಿ ನಿಮ್ ಕೆಲಸ ಕೊಡ್ತಾರೇನಪ್ಪ ನಿಮ್ ಮಕ್ಕಳಿಗೆ? ರಾಜಸ್ಥಾನದಲ್ಲಿ ನಿಮ್ ಮಕ್ಳಿಗೆ ಕೆಲಸ ಸಿಗುತ್ತೇನ್ರಿ? ಕನ್ನಡದವ್ರಿಗೆ ಕನ್ನಡ ಕಲ್ತಿದ್ದೀನಿ ಉದ್ಯೋಗ ಕೊಡು ಅಂತ ಅಂದ್ರೆ ಕೊಡ್ತಾರ? ಕರ್ನಾಟಕದ ಕನ್ನಡಿಗರಿಗೆ ಇರ್ತಕ್ಕಂಥದ್ದು ಒಂದೇ ಕರ್ನಾಟಕ. ಆ ಕರ್ನಾಟಕವನ್ನ ರಕ್ಷಣೆ ಮಾಡ್ಕೋಬೇಕು ಅಂತ ಅಂದ್ರೆ ನಾವು ಒಗ್ಗಟ್ಟಾಗಿ ಹೋರಾಟವನ್ನ ಮಾಡಬೇಕು. ಆ ಕೆಲಸವನ್ನ ಮುಂದಿನ ದಿನಗಳಲ್ಲಿ ನೀವುಗಳು ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನ ಮಾಡ್ತಾ ಇವತ್ತು ತಾವೆಲ್ಲ ಬಂದಿದ್ದೀರಿ. ಮಾನ್ಯ ಉಪಮುಖ್ಯಮಂತ್ರಿಗಳು ಬಿಡುವು ಮಾಡಿಕೊಂಡು ಕ್ಷೇತ್ರಕ್ಕೆ ಬಂದಿದ್ದಾರೆ. ಅವರಿಗೆ ಮತ್ತೊಮ್ಮೆ ಸ್ವಾಗತವನ್ನ ಕೋರಿ ತಮ್ಮೆಲ್ಲರಿಗೂ ಕೂಡ ಶುಭವನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಗೃಹಲಕ್ಷ್ಮಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.